Sharavati pumped storage ಯೋಜನೆ ಕುರಿತು ಪರ ವಿರೋಧ ಚರ್ಚೆಗಳು ಜಿಲ್ಲೆಯಲ್ಲಿ ಜೋರಾಗಿದೆ. ಆದರೆ ಈ ಯೋಜನೆಯ ಪ್ರಗತಿ ವಿರಳ ಸಂತತಿ ಅಂತಲೇ ಹೆಸರು ಪಡೆದಿರುವ ಸಿಂಗಳಿಕಗಳ ಸಂತತಿಯ ಮೇಲೆ ಅಗಾಧವಾದ ದುಷ್ಪರಿಣಾಮ ಬೀರಲಿದೆ ಎಂಬ ಅಭಿಪ್ರಾಯ ಪರಿಸರ ಪ್ರಿಯರದ್ದಾಗಿದೆ. ಶಿರಸಿ ಪಶ್ಚಿಮ ಘಟ್ಟದ ಹೃದಯ ಭಾಗವೇ ಈ ಯೋಜನೆಗೆ ಆಯ್ಕೆಯಾಗಿದ್ದು, ಗೇರುಸೊಪ್ಪ ಹಾಗೂ ತಲಕಳಲೆ ಜಲಾಶಯಗಳನ್ನು ಬಳಸಿಕೊಳ್ಳುವ ಉದ್ದೇಶವನ್ನು ಹೊಂದಿದೆ. ಬರೋಬ್ಬರಿ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಿದೆ. 2017ರಲ್ಲಿ 4000 ಕೋಟಿ ರೂಪಾಯಿಗೆ ಅಂದಾಜಿಸಿದ್ದ ವೆಚ್ಚ ಈಗ 10,240 ಕೋಟಿಗೆ ಏರಿದೆ. ಪಶ್ಚಿಮ ಘಟ್ಟಗಳು ಜೀವವೈವಿಧ್ಯದ ತಾಣವಾಗಿದೆ. ಇಲ್ಲಿ ಗುರುತಿಸಿರುವ ಸಂರಕ್ಷಿತ ಅರಣ್ಯ ಪ್ರದೇಶಗಳು ಇಲ್ಲಿನ ಪರಿಸರ ಶ್ರೀಮಂತಿಕೆಯನ್ನ ಉಳಿಸುವಲ್ಲಿ ಅವಶ್ಯಕವಾಗಿದೆ. ಪದೇ ಪದೇ ಈ ಪ್ರದೇಶಗಳಲ್ಲಿ ಯೋಜನೆಗಳನ್ನು ಹೇರುತ್ತಿರುವುದರ ಫಲವಾಗಿ ವಿರಳ ಜೀವ ಸಂಕುಲಗಳು ನಾಶವಾಗ್ತಿವೆ. ಇದರ ಮಧ್ಯೆ ಅಳಿವಿನಂಚಿನಲ್ಲಿರುವ ಜಗತ್ತಿನ ಅತ್ಯಂತ ಹಳೆಯ ಜಾತಿಯ ವಾನರ ಸಿಂಹಬಾಲದ ಸಿಂಗಳಿಕೆಗಳ ಸಂತತಿ ಈ ಯೋಜನೆ ಜಾರಿಯಾದರೆ ಸಂಪೂರ್ಣ ನಾಶವಾಗಬಹುದು ಎಂಬ ಆತಂಕ ಪರಿಸರ ಪ್ರೇಮಿಗಳದ್ದಾಗಿದೆ. ಈ ಬಗ್ಗೆ ಅದನ್ನು ಇಲಾಖೆಯೇ ಈಗಾಗಲೇ ಬರೆದುಕೊಂಡಿದ್ದು, ಇವುಗಳನ್ನು ಕೆಂಪು ಪಟ್ಟಿಗೆ ಸೇರಿಸಲಾಗಿದೆ. ಶಿವಮೊಗ್ಗ, ಉತ್ತರ ಕನ್ನಡದಲ್ಲಿ ಪ್ರತಿಭಟನೆಗಳು ಈಗಾಗಲೇ ಆರಂಭವಾಗಿವೆ. ಸದ್ಯದಲ್ಲೇ ಗೇರುಸೊಪ್ಪದಲ್ಲೂ ಮಹತ್ವದ ಪ್ರತಿಭಟನಾ ಸಭೆ ನಡೆಯಲಿದೆ. ಅಭಿವೃದ್ಧಿಗೆ ಬೇಕಾದ ವಿದ್ಯುತ್ ಉತ್ಪಾದನೆಗೆ ಶರಾವತಿ ಯೋಜನೆ ನೆರವಾಗಬಹುದಾದರೂ ಪರಿಸರ ನಾಶ, ವಿರಳ ಜೀವಿಗಳ ಅಸ್ತಿತ್ವ ಕಳೆದುಕೊಳ್ಳುವುದು ಜಿಲ್ಲೆಗೆ ಮರಳಿ ಸಿಗದ ದೊಡ್ಡ ನಷ್ಟವಾಗಿದೆ. ಈಗಾಗಲೇ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಹಾಗೂ ಕೇಂದ್ರ ಪರಿಸರ ಸಚಿವಾಲಯ ಯೋಜನೆಗೆ ಅನುಮತಿ ನೀಡಿದ್ರು ಪಶ್ಚಿಮ ಘಟ್ಟ ಜೀವವೈವಿಧ್ಯಕ್ಕೆ ಇದು ದೊಡ್ಡ ಹೊಡೆತ ಎಂದು ತಜ್ಞರು ಎಚ್ಚರಿಕೆ ನೀಡುತ್ತಿದ್ದಾರೆ. ಹಸಿರು ಮಲೆನಾಡಿನಲ್ಲಿ ವಿದ್ಯುತ್ ಬೆಳಕು ಅಥವಾ ವಿರಳ ಸಂತತಿಯ ಜೀವವೈವಿಧ್ಯ ಯಾವುದು ಮುಖ್ಯ ಎಂಬುದನ್ನು ಕಾಲವೇ ಉತ್ತರ ನೀಡಬೇಕಿದೆ. Nudisiri news desk, Honnavar.